ಅವ್ರು ಯಾವಾಗ ಹೊರಟೋಗ್ತಾರೆ ಗೊತ್ತಿಲ್ಲ, ಬದುಕಲಿಕ್ಕೆ ಕನೆಕ್ಟ್ ಆಗಿರೋದಷ್ಟೇ ಅವರೆಲ್ಲ. ಎಲ್ಲಿ ತನಕ ನಿಮ್ಗಳ ಜೊತೆಗೆಲ್ಲ ಇರ್ತಾರೆ ಕನೆಕ್ಟ್ ಆಗಿ, ಜಸ್ಟ್ ಫೀಲ್ ಹ್ಯಾಪಿ ಅಷ್ಟೇ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಜೀವನದಲ್ಲಿ ಎಲ್ಲರೂ ನೋಡೋಕೆ ಮಾತ್ರ ನಮ್ಮವ್ರ ಥರ ಕಾಣ್ತಾರೆ, ಬಟ್ ಯಾರೂ ಕೂಡ ನಮ್ಮವರಲ್ಲ. ಇವತ್ತಿನ ಟಾಪಿಕ್ ಇದಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಎಷ್ಟೋ ಜನ ನಾನು ಒಬ್ಬಂಟಿಯಾಗ್ಬಿಟ್ಟೆ, ನಮ್ಮವರಂತ ಎಲ್ಲರೂ ಇದ್ದಾರೆ, ಬಟ್ ಏನೂ ಇಲ್ಲ, ಉಪಯೋಗ ಇಲ್ಲ, ಯೂಸ್ ಆಗಲ್ಲ, ಈ ಥರದೆಲ್ಲ ಕಣ್ಣೀರಿನ ಕಥೆಗಳಿರುತ್ತೆ. ಎಷ್ಟೋ ಜನ ಅಂದ್ಕೊಳ್ತಾರೆ, ಅದ್ರ ಕ್ಲಾರಿಟಿ ಕೊಡ್ತೀನಿ ನಾನು. ತಪ್ಪು ತಿಳ್ಕೊಂಡಿದ್ದಾರೆ ಎಷ್ಟೋ ಜನ, right? So video first time ನೋಡ್ತಾ ಇದ್ದರೆ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ, ನನ್ನ ವಿಡಿಯೋ ನೋಡಿದ್ಮೇಲೆ ನಿಮಗೂ ಒಂದು ಅನಿಸಿಕೆ ಬರುತ್ತಲ್ಲ, ಅದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಕೊನೆ ತನಕ ನೋಡಿ ವಿಡಿಯೋನ. ಓಕೆ, ಫಸ್ಟ್ ಆಫ್ ಆಲ್ ನೋಡಿ, ಅದೇ ಹೇಳ್ತೀನಿ, ಮೊದಲನೇ ಪಾಯಿಂಟ್, ಯಾರು ಎಷ್ಟೇ ಹತ್ತಿರ ಇದ್ದರೂ ಕೂಡ ನಮ್ಮವರಾಗಕ್ಕಾಗಲ್ಲ. ನಿಮಗೆ ತಂದೆ ತಾಯಿ, ಬಂಧು ಬಳಗ, ಅಣ್ಣ, ಹೆಂಡತಿ, ಮಕ್ಕಳು, ಇವ್ರು ಎಲ್ಲಾನು ಜೊತೆಗಿದ್ರು ಕೆಲವೊಂದು ಸಲ ಒಬ್ಬಂಟಿತನ ಫೀಲ್ ಕಾಡ್ತಿರತ್ತೆ. ಎಲ್ಲರೂ ಇರ್ತಾರೆ, ಪ್ರೀತಿ ಕೊಟ್ಟಿರ್ತಾರೆ, ನಿಮ್ಮ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಲ್ಲ, ಜಗಳ ಆಗಿರಲ್ಲ, ಬಟ್ ಎಲ್ಲೋ ಒಂದು ಕಡೆಗೆ ಅದು ಕಾಡ್ತಿರತ್ತೆ, ಒಂಟಿ ಅಲ್ಲ ಈ ಜೀವನ ಅಂಥೇಳಿ. ಕರೆಕ್ಟ್ ಅಲ್ವಾ? ನೋಡಿ, ನಮ್ಮೊಟ್ಟಿಗೆ ಯಾರೇ ಇದ್ದರೂ ಕೂಡ, ಎಷ್ಟೇ ತಬ್ಕೊಂಡಿರ್ತೀವಿ, ಎಷ್ಟೇ ಪ್ರೀತಿ ಮಾಡ್ತೀವಿ ಅಂದರೂ ಕೂಡ ನಮಗೊಂದು ಆತ್ಮ ಅಂತ ಇದೆ, ನಮಗೊಂದು ಉಸಿರು ಅಂತ ಇದೆ, ನಮಗೊಂದು ಜೀವ ಅಂತ ಇದೆ. ನಮ್ಮದೇ ಬೇರೆ ಸಪ್ರೇಟು, ಅವ್ರದ್ದೇ ಬೇರೆ ಸಪ್ರೇಟು. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಈ ಭೂಮಿಲಿ ನನಗೇನು ಉಸಿರು ಕೊಟ್ಟಿದ್ದಾನೆ, ನನ್ನ ಜೊತೆಗಿರೋರಿಗೂ ಬೇರೆ ಉಸಿರು ಕೊಟ್ಟಿದ್ದಾನೆ, ಒಂದೇ ಅಲ್ಲ ಇಬ್ಬರದು. ನನ್ನ ಆತ್ಮ ಬೇರೆ, ಅವ್ರ ಆತ್ಮ ಬೇರೆ, ನನ್ನ ಥಾಟ್ ಪ್ರೊಸೆಸ್ ಬೇರೆ, ಅವ್ರ ಥಾಟ್ ಪ್ರೊಸೆಸ್ ಬೇರೆ, ನನ್ನ ರೂಪ ಬೇರೆ, ಅವ್ರ ರೂಪ ಬೇರೆ. ಸೊ ಡಿಫ್ರೆಂಟ್ ಇಂಡಿವಿಜುವಲ್ ಪ್ರಾಸ್ಪೆಕ್ಟ್, ಅವರೊಂದು ಇಂಡಿವಿಜುವಲ್ ಪರ್ಸನಾಲಿಟಿ, ನಮ್ಮದೊಂದು, ಅಂದರೆ ಬೇರೆ ಬೇರೆ ನಾವೆಲ್ಲ, ತಂದೆ ತಾಯಿ ಹೆಂಡತಿ ಮಕ್ಕಳು ಯಾರೇ ಇರ್ಬೋದು, what ever ಯಾರೇ ಇರ್ಬೋದು. ಬಟ್ ಅವ್ರು ಯಾರೇ ನಮ್ಮ ಒಟ್ಟಿಗಿದ್ರು ಕೂಡ ಇವ್ರು ಯಾರು ನಮ್ಮ ಒಟ್ಟಿಗೆ ಪರ್ಮನೆಂಟ್ ಅಲ್ವೇ ಅಲ್ಲ. ಇಲ್ಲಿ ಪರ್ಮನೆಂಟ್ ಅಂತ ನೀವೇನು ಪದ ಬಳಸ್ತೀರಲ್ಲ, ಅದನ್ನು ತೆಗ್ದಾಕಿ ತಲೆಯಿಂದ. ನೀವು ಜಸ್ಟ್ ಪಾತ್ರಧಾರಿಗಳ ಥರ ಒಬ್ರಿಗೊಬ್ರು ಕನೆಕ್ಟ್ ಆಗಿದ್ದೀವಿ ಅಷ್ಟೇ ಇರೋ ತನಕ, ಒಂದು ಪ್ರೀತಿ ವಾತ್ಸಲ್ಯ ಅಂದ್ಕೊಂಡು ಒಂದಿನ ಹಿಂಗೆ ಹಿಂಗೆ ಹೋಗೋದು. ನೀವು ಪರ್ಮನೆಂಟ್ ಅಲ್ಲದೆ ಇರೋ ಸಂಬಂಧಗಳನ್ನು ಪರ್ಮನೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಇದಾಗಲ್ಲ, ಆಗೋದು ಇಲ್ಲ. Because ಒಬ್ರಿಗೆ ಜೀವ ಕೊಟ್ಟಿದ್ದಾನಂದರೆ ಅವರೊಟ್ಟಿಗೆ ಕನೆಕ್ಟ್ ಮಾಡಿದಾನಷ್ಟೇ. ಅವ್ರು ಯಾವಾಗ ಹೊರಟೋಗ್ತಾರೆ ಗೊತ್ತಿಲ್ಲ, ಬದುಕಲಿಕ್ಕೆ ಕನೆಕ್ಟ್ ಆಗಿರೋದಷ್ಟೇ ಅವರೆಲ್ಲ. ಬಟ್ ನಿಮ್ಮೊಟ್ಟಿಗೆ ಪರ್ಮನೆಂಟ್ ಆಗೋದು ಯಾರು ಗೊತ್ತಾ? ನೀವೇನೆ. ನಿಮ್ಮ ಉಸಿರೇ ನಿಮ್ಮೊಟ್ಟಿಗೆ ನಿಮ್ಮ ಪರ್ಮನೆಂಟ್, ನಿಮ್ಮ ಆತ್ಮನೇ ನಿಮ್ಮೊಟ್ಟಿಗೆ ನಿಮ್ಮ ಪರ್ಮನೆಂಟ್, ನಿಮ್ಮ ಯೋಚನೆನೇ ನಿಮ್ಮೊಟ್ಟಿಗೆ ಇರತಕ್ಕಂಥ ಪರ್ಮನೆಂಟ್. ಈ ಸತ್ಯ ಅರ್ಥ ಮಾಡ್ಕೊಳ್ಳಿ. ಈಗ ಕೆಲವೊಂದು ಸಲ ಭಾವನಾತ್ಮಕವಾಗಿ ಯಾರಿಗೋ ನಮ್ಮವರಪ್ಪ ನಮ್ಮವರಪ್ಪ ಅನ್ಕೊಳ್ತೀವಿ ಅಷ್ಟೇ, ಹೆಸರಿಗೆ ಅಲ್ಲ ಎಲ್ಲೊಂದು ಕಡೆ ಪಾಸಿಟಿವ್ ಎಕ್ಸ್ಟರ್ನಲ್ ಒಂದು ಎನರ್ಜಿಗೋಸ್ಕರ ಅಷ್ಟೇ. ಬಟ್ ಇನ್ನರ್ಲಿ ನೋಡೋದಾದರೆ, ಇದ್ರ ಸ್ವಲ್ಪ ಡೆಪ್ತ್ ನೋಡೋದಾದರೆ, ಯಾರೂ ಇಲ್ಲ. ನಿಮ್ಗೆ ಎಷ್ಟೇ ಹತ್ತಿರ ಇರಲಿ, ಏನೇ ಕ್ಲೋಸ್ ಇರಲಿ, ಹೆಂಡ್ತಿರಲಿ, ಒಂದು ಮಕ್ಕಳಿರಲಿ, ಇದ್ರ ಡೆಪ್ತ್ ಬಗ್ಗೆ ಮಾತಾಡ್ತಿರೋದು ನೀವು ಒಬ್ಬರೇನೆ. ಇಲ್ಲಿ ಹುಟ್ಟಿದೊಬ್ಬರನ್ನೇ, ಸಾಯೋದು ಕೂಡ ಒಬ್ಬರನ್ನೇ. ಯಾವ ಪರ್ಮನೆಂಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕೆ ಹೋಗಬೇಡಿ. ಏ ನಮ್ಮವರಪ್ಪ ಯಾವ ಟೈಮಲ್ಲಿ ನಿಮ್ಮವ್ರು ನಿಮಗೆ ಕೈ ಕೊಡ್ತಾರೆ, ಹೆಂಡ್ತಿ ಇರ್ಬೋದು, ತಂದೆ ಇರ್ಬೋದು. ನಾನು ನೆಗೆಟಿವ್ ಮಾತಾಡ್ತೀನಿ, ವಾಸ್ತವತೆ ಹರ್ಟ್ ಆಗ್ಬೋದು. ಇದು ಎಷ್ಟು ಚೆನ್ನಾಗಿ ಆಗಿಲ್ಲ ಲೈಫಲ್ಲಿ, ಎಷ್ಟೋ ಹೆಣ್ಮಕ್ಳು ಬಿಟ್ಟು ಹೋಗಿದ್ದಾರೆ, ಎಷ್ಟೋ ಗಂಡ್ಮಕ್ಳು ಬಿಟ್ಟು ಹೋಗಿದ್ದಾರೆ, ಎಷ್ಟೋ ತಂದೆ ತಾಯಿ ಹೊರಗಡೆ ಹಾಕಿದ್ದಾರೆ, ಏನೇನೋ ನಡೆದೋಗಿದೆ ಇಲ್ಲಿ. ಇಲ್ಲಿ ಅದು ಅನುಭವದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಸೊ ಇಲ್ಲಿ ಯಾರೂ ಪರ್ಮನೆಂಟ್ ಅಲ್ಲ. ಆ್ಯಂಡ್ ಈ ಜಗತ್ತಲ್ಲಿ ಎಲ್ಲರೂ ನಿಮ್ಮ ಜೊತೆಗಿದ್ರು ಕೂಡ ಇಲ್ಲಿ ನೀವು ಒಬ್ಬಂಟಿಗರೇ, ಯಾರೂ ಪರ್ಮನೆಂಟ್ ಅಲ್ಲ, ನಿಮಗೆ ಯಾರೂ ಆಗೋದೂ ಇಲ್ಲ. ಇದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಸೆಕೆಂಡ್ ಪಾಯಿಂಟ್, ನಮ್ಮವರ ಆದರೂ ಕೂಡ ಅವ್ರಿಗೆ ಎಲ್ಲಿ ತನಕ ಈಗ ತುಂಬ ಪ್ರೀತಿ ಮಾಡುವಂಥ ಒಂದು ಜೀವ ಇದೆ ಅನ್ಕೊಳ್ಳೋಣ, ಎಲ್ಲಿ ತನಕ ಆ ಜೀವ? ನೀವು ಚಿತೆ ಹೋಗೋ ತನಕ ಬರುತ್ತಾ? ಅಥವಾ ನಿಮ್ಮ ಉಸಿರು ನಿಲ್ಲೋ ತನಕ ನಿಮ್ಮ ಜೊತೆಗೆ ಇರುತ್ತೆ? ಇಲ್ಲ. ಅವರು ನಿಮ್ಗಿನ್ನ ಮುಂಚೆ ಸಾಯ್ಬೋದು, ಅಥವಾ ಅವ್ರಿಗಿನ್ನ ಮುಂಚೆ ನೀವು ಸಾಯ್ಬೋದು, ಇಲ್ಲ ನೀವು ಬದುಕಿದ್ದಾಗಲೇ ನಿಮಗೆ ಬೆನ್ನಿಗೆ ಚೂರಿ ಹಾಕಿಬಿಟ್ಟು ದೂರ ಹೋಗ್ಬೋದು. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಇಲ್ಲೊಂದು ಸತ್ಯ ಇದೆ. ಏನು? ಇಲ್ಲಿ ಯಾರಿಗೂ ಯಾರೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಇದ್ರ ವಾಸ್ತವತೆ, ರಿಯಾಲಿಟಿ, ನೀವೊಬ್ಬರೇ. ಜಗತ್ತು ನೋಡೋಕೆ ಮಾತ್ರ ನಮ್ಮವ್ರ ಹತ್ರ ಫೀಲ್ ಆಗ್ತಿರುತ್ತೆ, ಅವ್ರು ಆಗೋದು ಇಲ್ಲ. ನೀವು ಆ ಎಕ್ಸ್ಪೆಕ್ಟೇಷನಲ್ಲೂ ಇರಬೇಡಿ. ನಿಮ್ಮ ಸತ್ಯ ಇದೆಯಲ್ಲ, ನಿಮ್ಮ ಆತ್ಮ ಅನ್ನೋದು, ನಿಮ್ಮ ಥಾಟ್, ನಿಮ್ಮ ಉಸಿರು, ನಿಮ್ಮ ಜೀವ, ಅದೊಂದೇ ನಿಮಗೆ ನೀವು ಸತ್ಯ, ಅದೊಂದೇ ನಿಮಗೆ ನೀವು ಪರ್ಮನೆಂಟ್, ಅದೊಂದೇ ನಿಮ್ಮ ಜೊತೆಗೆ ಸಾಯೋ ತನಕ ಹತ್ತಿರ ಆಗಿ ಫ್ರೆಂಡ್ ಆಗಿ ಎಲ್ಲ ನಿಮ್ಮ ಜೊತೆಗೆ ನಿಲ್ಲೋದೇ ಅದೊಂದೇ. ಅದು ಬಿಟ್ಟರೆ ಯಾರೂ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಪಾಯಿಂಟ್, ಬದುಕಿನ ಪಯಣ ಅರ್ಥ ಮಾಡ್ಕೊಳ್ಳಿ. ಈ ಬದುಕಿನ ಹಾದಿ ಏನು? ಅದಕ್ಕೆ ಒಂದು ದೊಡ್ಡವರೊಂದು ಗಾದಿ ಮಾಡಿದ್ದಾರೆ, ಏನಂತ? ಹುಟ್ಟಿರೋದು ಒಬ್ಬರೇ, ಬರುವಾಗ ಏನೂ ತಂದಿಲ್ಲ, ಸಾಯ್ಬೇಕಾದ್ರೂ ಕೂಡ ಏನೂ ತಗೊಂಡು ಹೋಗಲ್ಲ ಅಂತೇಳಿ. ಯಾಕೆ ಇದನ್ನು ಮಾಡಿದ್ದಾರೆ? ಸುಮ್ಮನೆ ಮಾಡಿಲ್ಲ. ಅರ್ಥ ಮಾಡ್ಕೊಂಡ್ರು ಅವರು, ಈ ಬದುಕಿನ ಒಳಾರ್ಥಗಳನ್ನು ಅರ್ಥ ಮಾಡ್ಕೊಂಡ್ರು. ಅದಕ್ಕೆ ಜೀವನದಲ್ಲಿ ನಿಮಗೆ ನಿಮ್ಮ ಬದುಕಿನ ಪಯಣನ ಅರ್ಥ ಮಾಡ್ಕೊಳ್ಳಿ. ಈ ಬದುಕಿನ ಪಯಣದಲ್ಲಿ ಯಾರೋ ನಿಮಗೆ ಕನೆಕ್ಟ್ ಆದರೂ ಅದನ್ನು ಖುಷಿ ಪಡಿ. ಎಲ್ಲಿ ತನಕ ಇರ್ತಾರೆ ಅದನ್ನು ಖುಷಿ ಪಡಿ ಅಷ್ಟೇ. ಆದರೆ ಅದು ಪರ್ಮನೆಂಟ್ ಆಗಬೇಕು, ಅದು ಆಗೋಕ್ಕೆ ಸಾಧ್ಯನೂ ಇಲ್ಲ. ಭಗವಂತನ ಸೃಷ್ಟಿ ಅದು ಆ್ಯಕ್ಚುಲಿ. ಎಲ್ಲಿ ತನಕ ನಿಮ್ಗಳ ಜೊತೆಗೆಲ್ಲ ಇರ್ತಾರೆ ಕನೆಕ್ಟ್ ಆಗಿ, ಜಸ್ಟ್ ಫೀಲ್ ಹ್ಯಾಪಿ ಅಷ್ಟೇ. ಅತಿಯಾಗಿ ಯೋಚನೆ ಮಾಡ್ತಾ ನನ್ನ ಜೊತೆ ಇವರು ಏನದು ನಮ್ಮವರಾಗೆ ಪರ್ಮನೆಂಟ್, ನಿಮ್ಮವ್ರಾಗಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಆಫ್ ಆಲ್ ಇದು ಒಂಟಿ ಬದುಕು. ಅದಕ್ಕೆ ಜಂಟಿಯಾಗಿ ಕನೆಕ್ಟ್ ಮಾಡಿದ ದೇವರು ಎಲ್ಲರನ್ನೂ, ತಂದೆ ತಾಯಿ ಹೆಂಡತಿ ಮಕ್ಕಳು ಅಂತ ಬಂಧು ಬಳಗ ಫ್ರೆಂಡ್ಸು ಅಂತ ಒಂದು ಪಾತ್ರಗಳನ್ನು ಸೃಷ್ಟಿ ಮಾಡಿ ಬಿಟ್ಟಿದ್ದಾನೆ ಈ ಜಗದಲ್ಲಿ. ಆದರೆ ನೀವೊಬ್ಬರೇ ಇಲ್ಲಿ, ನಿಮಗೆ ಆಗೋದು ಒಬ್ಬರೇ, ಸಾಯೋ ತನಕ ಜೊತೆಗೆ ನೀವೇ ಫ್ರೆಂಡಾಗಿ ಉಳ್ಕೊಳ್ಳೋದು, ಆ್ಯಂಡ್ ನಿಮ್ಮ ಸಾವಿನೊಟ್ಟಿಗೆ ನೀವು ಹೋಗೋದು ನೀವು ಒಬ್ಬರೇನೆ. ಇದು ವಾಸ್ತವತೆ. ಕೆಲವರಿಗೆ ಇದು ಸತ್ಯ ಅರ್ಥ ಆಗದಿರೋರು ಏನೇನೋ ಕಮೆಂಟ್ ಮಾಡಬಹುದು, ಅರ್ಥ ಆಗೋರು ಗುಡ್ ಸೂಪರ್ ಅಂತಲೂ ಕಮೆಂಟ್ ಮಾಡ್ಬೋದು. ಸೊ ಬದುಕಿನ ಪಯಣ ಆ್ಯಂಡ್ ಈ ಬದುಕು ಯಾರು ನಮ್ಮವರು ಯಾರು ನಮ್ಮವರಲ್ಲ ಅನ್ನೋದನ್ನು ಸ್ವಲ್ಪ ನಾನು ಚೂರು ತಕ್ಕ ಮಟ್ಟಿಗಾರ ನಿಮ್ಗೆ ಅರ್ಥ ಮಾಡಿಸಿದ್ದೀನಿ, ಡೀಟೇಲಾಗಿ ಅರ್ಥ ಮಾಡಿಸಿದ್ದೀನಿ. Because ಇಲ್ಲಿ ನಮ್ಮವರು ಅಂತ ನಮ್ಗೆ ಆಗೋದು ನಾವು ಒಬ್ಬರೇನೆ, ಯಾರೂ ಅಲ್ಲ. ಸೊ ಕೆಲವೊಂದು ಸಲ ಅವ್ರು ನಮ್ಮ ಎಮೋಷನ್ಸಿಗೆ ಕನೆಕ್ಟ್ ಆಗದೆ ಇರ್ಬೋದು, ಭಾವನೆಗಳಿಗೆ ಕನೆಕ್ಟ್ ಆಗದೆ ಇರ್ಬೋದು, ನಮ್ಮ ಕೆಲಸಕ್ಕೆ ಕನೆಕ್ಟ್ ಆಗದೆ ಇರ್ಬೋದು. ಆ ಟೈಮಲ್ಲಿ ನಮಗೆ ಹರ್ಟ್ ಆಗಿರ್ಬೋದು. ಏನು ಹೆಸ್ರಿಗೆ ಮಾತ್ರ ನಮ್ಮವ್ರು ಕಣಪ್ಪ, ಈಗ ಅವರು ನಮ್ಮವರಲ್ಲ, ಯಾರೂ ನಮ್ಮವರಲ್ಲ, ನಮ್ಮ ಕೆಲಸ ಅಂತಲ್ಲ. ಸೊ ಇದ್ರ ಡೀಟೇಲ್ ನೋಡ್ತಾ ಹೋದಾಗ ನಮ್ಮವ್ರು ಯಾರಾದರೂ ಇದ್ದ ಜಗತ್ತಲ್ಲಿ ಅದು ನಾವು ಮಾತ್ರ. I think ಈ ಒಂದು ವಿಡಿಯೋ ನಿಮಗೆ ಲಿಟಲ್ ಬಿಟ್ ಒಂದು ಕ್ಲಾರಿಟಿ ಕೊಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕ್ಲಾರಿಟಿ ಕೊಟ್ಟಿದ್ರೆ ಅನಿಸಿಕೆ ಕಮೆಂಟ್ ಮಾಡಿ, ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟೆ ಸಪೋರ್ಟ್ ಮಾಡಿ. Thank you so much guys, love you, ನಮಸ್ತೆ.